ಇನ್ನು ಗಣಿತ ವಿಷಯ ನೋಡೋಣ. ಇಲ್ಲಿ ಅರವತ್ತ್ಮೂರು, ಐದು ಮತ್ತು ಒಂದರ ಗುಣಲಬ್ಧ ಎಷ್ಟು? ಅರವತ್ತೊಂಬತ್ತು, ಒಂದು, ಮೂರುನೂರ ಹದಿನೈದು, ಜೀರೋ ಅಂತ ಇದೆ. ಇಲ್ಲಿ ಅರವತ್ತ್ಮೂರು, ಇಲ್ಲೇ ನೋಡ್ರಿ, ಐದು ಮೂರಲೇ ಹದಿನೈದು ಮತ್ತು ಐದಾರು ಮೂವತ್ತು, ಮೂವತ್ತೊಂದು. ಸೊ ಮೂರುನೂರ ಹದಿನೈದಕ್ಕೆ ಮತ್ತೆ ಒಂದರ ಗುಣಾಕಾರ ಮಾಡಿದರೆ ಮೂರುನೂರ ಹದಿನೈದೇ ಬರುತ್ತದೆ. ಸೊ ಇಲ್ಲಿ ಸಿ ಆಗುತ್ತದೆ. ಇವುಗಳಲ್ಲಿ ಅವಿಭಾಜ್ಯ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂದಿದ್ದಾರೆ. ಅವಿಭಾಜ್ಯ ಸಂಖ್ಯೆ ಅಂದಾಗ ಕೇವಲ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗುವಂಥದ್ದು. ಈ ಮೂವತ್ತೈದು ಒಂದರಿಂದ ಆಗಿರ್ಬೋದು ಅಥವಾ ಐದರಿಂದ, ಏಳರಿಂದ, ಮೂವತ್ತೈದರಿಂದ ಭಾಗ ಹೋಗುತ್ತೆ. ಇಪ್ಪತ್ತೊಂದು ಒಂದರಿಂದ, ಮೂರರಿಂದ, ಏಳರಿಂದ, ಇಪ್ಪತ್ತೊಂದರಿಂದನೂ ಭಾಗ ಹೋಗುತ್ತೆ. ಇದು ಮೂವತ್ತ್ನಾಲ್ಕು ಕೂಡ ಒಂದಕ್ಕೆ ಎರಡಕ್ಕಿಂತ ಹೆಚ್ಚು ಸಂಖ್ಯೆಯಿಂದ ಭಾಗ ಹೋಗುತ್ತೆ. ಆದರೆ ಮೂವತ್ತೇಳು ಇದೆಯಲ್ಲ, ಇದು ಕೇವಲ ಒಂದು ಮತ್ತು ಮೂವತ್ತೇಳರಿಂದ ಮಾತ್ರ ಭಾಗ ಹೋಗುವುದರಿಂದ ಇಲ್ಲಿ ಆನ್ಸರ್ ಮೂವತ್ತೇಳು ಆಗುತ್ತದೆ. ಈ ಸಂಖ್ಯೆಯ ಮುಂದಿನ ಸಂಖ್ಯೆ ಯಾವುದು? ಇಲ್ಲಿ ನೋಡ್ರಿ, ಎಂಬತ್ತ್ಮೂರು ಸಾವಿರದ ಆರುನೂರ ಐವತ್ತ್ಮೂರು ಇದೆಯಲ್ಲ, ಅದು ಐವತ್ನಾಲ್ಕು ಆಗುತ್ತದೆ. ಹಾಗಾದರೆ ನೋಡೋಣ, ಇಲ್ಲಿ ಇಲ್ಲಿ ನೋಡ್ಬೋದು ಎ ಆಪ್ಷನ್ ಆಗುತ್ತದೆ. ಇಲ್ಲಿ ಏಳು ಇಂಟು ಎಂಟು ಇದರ ವಿಸ್ತರಣೆಯನ್ನು ನೋಡ್ತಾ ಹೋಗಿ, ಇವುಗಳನ್ನು ಕೂಡಿಸಿದರೆ ಎಷ್ಟಾಗುತ್ತೆ ನೋಡಿದಾಗ ಇಲ್ಲಿ ಏಳು ಎರಡು ಹದಿನಾಲ್ಕು ಇಪ್ಪತ್ತೊಂದು ನಾಲ್ಕು ಇಪ್ಪತ್ತೆಂಟು ಏಳು ಇಲ್ಲಿ ಮೂವತ್ತೈದು ಏಳು ಆರು ನಲವತ್ತೆರಡು ಏಳು ನಲವತ್ತೊಂಬತ್ತಾಗುತ್ತೆ. ಮತ್ತು ಐವತ್ತಾರು ಆಗಬೇಕಲ್ಲ. ಇಲ್ಲಿ ನೋಡ್ಬೋದು ಎಂಟು ಎರಡಲೆ ಹದಿನಾರು, ಎಂಟು ಮೂರು ಇಪ್ಪತ್ತ್ನಾಲ್ಕು, ಎಂಟು ನಾಲ್ಕು ಮೂವತ್ತೆರಡು, ಎಂಟು ಐದು ನಲವತ್ತು, ಎಂಟು ಆರು ನಲವತ್ತೆಂಟು, ಎಂಟು ಏಳು ಐವತ್ತಾರು, ಏಳು ಎಂಟಲೆ ಐವತ್ತಾರು, ಇದು ಕೂಡ ಐವತ್ತಾರು ಬಂದಿದೆ. ಸೊ ಇಲ್ಲಿ ಇದು ನೋಡೋಣ, ಏಳು ಎರಡು ಹದಿನಾಲ್ಕು, ಏಳು ಮೂರು ಇಪ್ಪತ್ತೊಂದು, ಏಳು ನಾಲ್ಕು ಇಪ್ಪತ್ತೆಂಟು, ಏಳು ಐದು ಮೂವತ್ತೈದು, ಏಳು ಆರು ನಲವತ್ತೆರಡು, ಏಳು ನಲವತ್ತೊಂಬತ್ತು, ಏಳು ಎಂಟು ಐವತ್ತಾರು. ಸೊ ಹಾಗಾಗಿ ಬಿ ಬಿ ಮತ್ತು ಸಿ ಸರಿ ಅಂತ ಹೇಳ್ಬೋದು. ಇಲ್ಲಿ ಐವತ್ತಾರು ಬಂದಿದೆ, ಇಲ್ಲಿ ಐವತ್ತಾರು ಬಂದಿದೆ. ಸೊ ಇಲ್ಲಿ ಡಿ ಆಪ್ಷನ್ ಆಗುತ್ತದೆ. ಭಾಜಕ ಎರಡು ಭಾಗಲಬ್ಧ ಐದು ಸಾವಿರದ ಎರಡು ಶೇಷ ಒಂದು ಆದರೆ ಭಾಜ್ಯ ಎಷ್ಟು ಅಂತ ಕೇಳಿದ್ದಾರೆ. ಹಾಗಾದರೆ ಇಲ್ಲಿ ಏನು ಮಾಡಬೇಕು ಅಂದರೆ ಇಲ್ಲಿ ನೋಡ್ಬೋದು, ಭಾಜ್ಯವನ್ನು ಕೇಳಿರ್ತಾರೆ ಅವರು. ಭಾಜ್ಯವನ್ನು ಕೇಳಿದಾಗ ಇಲ್ಲಿ ಬಂದಿರುವಂಥದ್ದು ನೋಡ್ತಾ ಹೋಗ್ರಿ. ಈ ಐದು ಸಾವಿರ ಎರಡು ಇದೆ ಅಲ್ಲ, ಈ ಐದು ಸಾವಿರ ಎರಡಕ್ಕೆ ತಾವು ಎರಡರಿಂದ ಗುಣಾಕಾರ ಮಾಡಿದರೆ ಎಷ್ಟು ಬರುತ್ತೆ ನೋಡಿ. ಇಲ್ಲಿ ಐದು ಸಾವಿರದ ಎರಡು ಇಂಟು ಎರಡು, ಎರಡು ಎರಡಲೆ ನಾಲ್ಕು, ಜೀರೋ ಜೀರೋ, ಎರಡು ಐದಲೆ ಹತ್ತು. ಇದಕ್ಕೆ ಒಂದನ್ನು ಸೇರಿಸಿರಿ, ಇಲ್ಲಿ ಹತ್ತು ಸಾವಿರದ ಐದು ಬರುತ್ತೆ. ಸೊ ಇಲ್ಲಿ ಆನ್ಸರ್ ಯಾವುದು ಎಷ್ಟಾಯಿತು? ಹತ್ತು ಸಾವಿರದ ಐದು ಆಗುತ್ತದೆ. ಇನ್ನು ನೆಕ್ಸ್ಟು ಐದು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಮತ್ತು ಐದು ಅಂಕಿಯ ಅತಿ ಚಿಕ್ಕ ಸಂಖ್ಯೆಯುಗಳ ವ್ಯತ್ಯಾಸ. ಐದು ಅಂಕಿಯ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಚಿಕ್ಕ ಸಂಖ್ಯೆ ಹತ್ತು ಸಾವಿರ. ಸೊ ಇದರ ವ್ಯವಕಲನ ಮಾಡ್ತಾ ಹೋದರೆ ಇಲ್ಲಿ ಒಂಬತ್ತು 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 ಎಂಟು, ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಹದಿನಾರು ಸಾವಿರದ ಎರಡುನೂರ ಆರು ನೋಡಿರಿ, ಹದಿನಾರು ಸಾವಿರದ ಎರಡುನೂರ ಆರು ಇಲ್ಲಿ ಆನ್ಸರು ಬಿ ಆಪ್ಷನ್ ಆಗುತ್ತದೆ. ಜೀರೋ ಪಾಯಿಂಟ್ ಏಳರ ಭಿನ್ನರಾಶಿ ರೂಪ ಅಂದರೆ ಬಿಂದು ದಶಾಂಶ ನೋಡ್ಬೋದು. ದಶಾಂಶ ಅಂದರೆ ಹತ್ತು, ಇಲ್ಲಿ ಏಳು, ಹತ್ತನೇ ಏಳು, ಇಲ್ಲಿ ಸಿ ಆಗುತ್ತದೆ. ತೊಂಬತ್ತೈದು ರೂಪಾಯಿ ಎಂಬತ್ತು ಪೈಸೆಯನ್ನು ಎರಡುನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಜೀರೋ ಐದು ಮತ್ತು ನೂರ ಮೂರು ಪಾಯಿಂಟ್ ಇಪ್ಪತ್ತೈದು ಎರಡು ಐದರ ಮೊತ್ತದಿಂದ ಕಳೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, ಮೊದಲಿಗೆ ಎರಡುನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಜೀರೋ ಐದು, ಅದರಲ್ಲಿ ನೂರ ಮೂರು ಪಾಯಿಂಟ್ ಎರಡು ಐದನ್ನು ಸಂಕಲನ ಮಾಡಬೇಕು ಮೊದಲಿಗೆ.
ಇಲ್ಲಿ ನೋಡಿ, ಐದು ಐದು ಹತ್ತು, ಎರಡು ಒಂದು ಮೂರು ಪಾಯಿಂಟ್ ಒಂಬತ್ತು ಮೂರು ಹನ್ನೆರಡು, ಏಳು ಒಂದು ಎಂಟು, ಎರಡು ಒಂದು ಮೂರು, ಮೂರುನೂರ ಎಂಬತ್ತೆರಡು ಪಾಯಿಂಟ್ ಮೂರು ಜೀರೋ ಬಂದಿದೆ. ಇದರಲ್ಲಿ ನಾವು ತೊಂಬತ್ತೈದು ಪಾಯಿಂಟ್ ಎಂಬತ್ತನ್ನು ವ್ಯವಕಲನ ಮಾಡಬೇಕು. ಇಲ್ಲಿ ಜೀರೋ, ಹದಿಮೂರಲ್ಲಿ ಎಂಟು ಹೋದರೆ ಐದು, ಒಂದು ಕೈಲಾಗ ಕೊಡ್ತೀವಿ. ಹನ್ನೆರಡರಲ್ಲಿ ಆರು ಹೋದರೆ ಆರು, ಇಲ್ಲೊಂದು ಪಾಯಿಂಟ್ ಇರುತ್ತೆ. ಇಲ್ಲಿ ನೆಕ್ಸ್ಟ್ ಹದಿನೆಂಟರಲ್ಲಿ ಹತ್ತು ಹೋದರೆ ಎಂಟು, ಮೂರಲ್ಲಿ ಒಂದು ಹೋದರೆ ಎರಡು, ಎರಡುನೂರ ಎಂಬತ್ತಾರು ಪಾಯಿಂಟ್ ಐದು ಜೀರೋ ಅಥವಾ ಐದು. ಸೊ ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಐದು ಕ್ವಿಂಟಾಲ್ ತೂಕವು ಎಷ್ಟು ಕಿಲೋಗ್ರಾಮ್ಗೆ ಸಮ? ನೋಡ್ರಿ, ಒಂದು ಕ್ವಿಂಟಾಲ್ಗೆ ನೂರು ಕೆ ಜಿ ಆದರೆ ಐದು ಕ್ವಿಂಟಾಲ್ಗೆ ಐದುನೂರು ಕೆ ಜಿ ಆಗುತ್ತದೆ. ಸೊ ಇಲ್ಲಿ ಬಿ ಆನ್ಸರ್ ಆಗುತ್ತದೆ. ಇನ್ನು ಇಪ್ಪತ್ತೊಂದು ಅನುಪಾತ ಐವತ್ತೈದಕ್ಕೆ ಸಮನಾದ ಸಮಯ ನಾನು ಆಗಲೇ ಬಹಳಷ್ಟು ವಿಡಿಯೋಗಳಲ್ಲಿ ತಿಳಿಸಿರ್ತೇನೆ. ಇದರಲ್ಲಿ ಹನ್ನೆರಡರಿಂದ ಮೈನಸ್ ಮಾಡಬೇಕು. ನೋಡ್ಬೋದು, ಇಲ್ಲಿ ಹನ್ನೆರಡು ಅಂದಾಗ ಇಲ್ಲಿ ಐವತ್ತೈದು, ಇಲ್ಲಿ ಹನ್ನೊಂದರಲ್ಲಿ ಎರಡು ಹೋದರೆ ಒಂಬತ್ತು. ಸೊ ಒಂಬತ್ತು ಐವತ್ತೈದು ಪಿ ಎಮ್ ಅಲ್ಲಿ ಇಡಬೇಕು. ಹಾಗಾದರೆ ಬಿ ಆಪ್ಷನ್ ಆಗುತ್ತದೆ. ಇನ್ನು ಘನವನ್ನು ಸೂಚಿಸುವ ರೇಖಾಕೃತಿಯ ಚಿತ್ರ ನೋಡ್ತಾ ಹೋದರೆ ಇದೊಂದು ಘನ ಆಗಿದೆ. So A option. ಚೌಕದ ಸುತ್ತಳತೆಯು ಅದರ ಉದ್ದದ ಎಷ್ಟರಷ್ಟು ಇರುತ್ತದೆ? ಎರಡರಷ್ಟು, ಮೂರರಷ್ಟು, ನಾಲ್ಕರಷ್ಟು, ಅರ್ಧದಷ್ಟು. ಇಲ್ಲಿ ನಾಲ್ಕರಷ್ಟು. ರೇಖಾಖಂಡದ ಉದ್ದವನ್ನು ನಿಖರವಾಗಿ ಅಳೆಯಲು ಬಳಸುವ ಉಪಕರಣ ಯಾವುದು? ಇಲ್ಲಿ ನೋಡ್ತಾ ಹೋಗ್ಬೋದು ತಾವು ಕೂಡ. ಇಲ್ಲಿ ಮೊದಲನೇದಾಗಿ ಅಳತೆ ಪಟ್ಟಿ, ಕೈವಾರ, ವಿಭಾಜಕ, ತ್ರಿಭುಜ ಪಟ್ಟಿ ಅಂತಿದೆ. ಇಲ್ಲಿ ಆನ್ಸರು ಅಳತೆ ಪಟ್ಟಿ. ಕೆಳಗಿನ ಯಾವುದನ್ನು ಮೀಟರ್ಗಳಲ್ಲಿ ಅಳಿಬಹುದು? ಎರಡು ನಗರಗಳ ನಡುವಿನ ದೂರ, ಓಟದ ಟ್ರ್ಯಾಕ್ದ ಉದ್ದ, ಎರಡು ಬಿಂದುಗಳ ನಡುವಿನ ಅಂತರ, ಇಲ್ಲಿ ನದಿಯ ಉದ್ದ ಆಗುತ್ತದೆ. ಸೊ ಇಲ್ಲಿ ಡಿ ಆಪ್ಷನ್. ಪ್ರತಿಯೊಂದು ವೃತ್ತಕ್ಕೂ ವೃತ್ತ ಕೇಂದ್ರವಿದೆ, ನಿರ್ದಿಷ್ಟ ತ್ರಿಜ್ಯದ ಅಳತೆ ಇದೆ, ಹಲವು ಕೇಂದ್ರಗಳಿರುತ್ತವೆ. ಎ ಮತ್ತು ಬಿ ಎರಡು ಸರಿ. ನೋಡ್ರಿ, ಪ್ರತಿಯೊಂದು ವೃತ್ತಕ್ಕೂ ವೃತ್ತ ಕೇಂದ್ರ ಇರುತ್ತೆ, ನಿರ್ದಿಷ್ಟ ತ್ರಿಜ್ಯದ ಅಳತೆ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಡಿ ಆಗುತ್ತದೆ. ಎ ಮತ್ತು ಬಿ ಎರಡು ಸರಿ. ಹದಿನೆಂಟರ ಅತಿ ಚಿಕ್ಕ ಅಪವರ್ತನ ನೋಡ್ರಿ, ಹದಿನೆಂಟು ಅಂದಾಗ ಮೊದಲು ಒಂದರಿಂದನೇ ಭಾಗ ಹೋಗುತ್ತೆ. ಸೊ ಇಲ್ಲಿ ಒಂದು ಅಂದರೆ ಆಪ್ಷನ್ ಬಿ ಆಗುತ್ತದೆ. ಏಪ್ರಿಲ್ ತಿಂಗಳಿನಲ್ಲಿ ಎರಡು ವಾರ ಶಾಲೆಗೆ ರಜೆ ಇದೆ. ಈ ಅವಧಿಯನ್ನು ದಿನಗಳಲ್ಲಿ ತಿಳಿಸಿ. ಎರಡು ವಾರ ಅಂದರೆ ಅಲ್ಲಿ ಹದಿನಾಲ್ಕು ದಿನಗಳು. ಸೊ ಬಿ ಆಗುತ್ತದೆ. ಒಂದು ಬ್ಯಾರಲ್ ಮೂವತ್ತು ಲೀಟರ್ ಹಾಲು ಹಿಡಿಯುತ್ತದೆ. ಹಾಲು ಮಾರುವವನು ಅದನ್ನು ಐದು ಆರು ಕ್ಯಾನ್ಗಳಲ್ಲಿ ಸಮನಾಗಿ ಹಾಕಿ ಖಾಲಿ ಮಾಡುತ್ತಾರೆ. ಹಾಗಾದರೆ ಪ್ರತಿ ಕ್ಯಾನ್ ಎಷ್ಟು ಹಾಲು ಹಿಡಿಯುತ್ತದೆ? ನೋಡ್ರಿ, ಒಟ್ಟು ಮೂವತ್ತು ಲೀಟರ್ ಅಂದಾಗ ಇದನ್ನು ಆರರಿಂದ ಭಾಗಾಕಾರ ಮಾಡಿದರೆ ಐದು ಬರುತ್ತೆ. ಸೊ ಐದು ಲೀಟರ್. ಇಲ್ಲಿ ಬರಬೇಕಾದ ಸಂಖ್ಯೆ ನೋಡ್ರಿ, ಇಲ್ಲಿ ಮೂರು ಆರ್ಲಿ ಹದಿನೆಂಟಿದೆ, ಇಲ್ಲಿ ಮೂರು ಎರಡ್ಲಿ ಆರು. ಸೊ ಇಲ್ಲಿ ಎರಡು ಬರುತ್ತೆ, ಅಂದರೆ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ.